ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನ್ಯೂಸ್.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಲಿ ನಿಮಗೆ ಸ್ವಾಗತ. ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ತೆಲಗಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಹಜರತ್ ಸೈಯದ್ ಚಮನ್ ಶಾ ವಲಿ ರಹಮತುಲ್ಲಾ ಅಲೈರವರ ಸಂದಲ್ ಮತ್ತು ಉರುಸ್ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಹಿಂದೂ ಮುಸ್ಲಿಂ ಬಂಧುಗಳು ಭಾವೈಕ್ಯತೆಯ ಸಂಕೇತ ಒಂದಾಗಿ ಉರ್ಸ್ ಆಚರಣೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಗೆ ತೆಲಗಿ ಗ್ರಾಮದ ಹಿಂದೂ ಮುಸ್ಲಿಂ ಮುಖಂಡರು ಮಾತನಾಡಿ ಚಮನ್ ಶಾ ವಲಿ ಗುರುಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಹಂಚಿಕೊಂಡರು. ವರದಿ ಬಿ ಸಲೀಂ ಸಾಬ್ ಉಂಬಳಗಟ್ಟಿ, Satya Suddi News Kannada, Harapanahalli.
40 ವರ್ಷ ಆಯ್ತು ಇಲ್ಲಿ ಸೇವೆ ಮಾಡ್ತಾ ಇರೋದು. ಅದಕ್ಕಿಂತ ಮುಂಚೆ ಬೇರೆಯವರು ಮಾಡ್ತಾಯಿದ್ರು. ಇವಾಗ ಈ ಉರುಸಿದೆ, ಹಬ್ಬ ಇದೆ, ಇವತ್ತು ಕುಸ್ತಿ ಇದೆ, ಎಲ್ಲ ನಡೀತಾ ಇದೆ, ಒಳ್ಳೇದಾಗ್ತಾ ಇದೆ. ಎಲ್ಲ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ.
ಈ ದರ್ಗಾಕ್ಕೆ ಎಷ್ಟು ವರ್ಷದಿಂದ ತಾವು ನಡ್ಕೊಂಡು ಬಂದಿದ್ದೀರ, ತಮ್ಮ ಅನುಭವವನ್ನು ಸವಿಸ್ತರವಾಗಿ ತಿಳಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತದೆ.
15 ವರ್ಷದಿಂದ ಬರತ್ತೆ ನಾವು, 15 ವರ್ಷದಿಂದ ಬರತ್ತೆ.
15 ವರ್ಷದಿಂದ
ಮೊಹಿದ್ದೀನ್ ದರ್ಗಾ.
ಮೊಹಿಂದರ್ ದರ್ವೇಶ್ ಅಂತ ಹೆಸರು. ನಮ್ಮ ಹೆಸರು ದಾದಾಪಿ ಪಿ ರಾಣಿಬೆನ್ನೂರು. ಈ ನಮ್ಮ ಅಬು ಸಾಲೆ.
ಈ ಸಾಲ ಅಂತ ನಮ್ಮ
ಒಂದು ನಡೀತಾ ಇದೆಯಾ, ಅದನ್ನು ಸವಿಸ್ತರವಾಗಿ ಎಲ್ಲ ಭಕ್ತಾದಿಗಳಿಗೆ ತಿಳಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತದೆ.
ಅದು ನಡೆಯಾಕತ್ತೈತಿ. ಈ ಜೇ ದೃಷ್ಟಿಯಿಂದ ಚಮನ್ ಶಾ ನಮ್ಮ ರಹಮತುಲ್ಲಾಹಿ ದರ್ಗಾಂದ ನಮ್ಮ ತೆಲುಗುದ ಹಿಂದೂ ಮುಸ್ಲಿಂ ಎಲ್ಲರಿಗೆ ಒಳ್ಳೇದಾಗ್ತೈತಿ. ಎಲ್ಲರೂ ಅವರೇ ಕೂಡಿ ಮಾಡ್ತಾ ಇದ್ದಾರೆ. ನಮ್ಮ ಹಿಂದೂ ಜನನೇ ಎಲ್ಲ ನಮ್ಮ ಚಮನ್ ಶಾ ಇದು ದರ್ಗಾಂದು ಇದು ಉರುಸು ಒಂದು ಮಾಡ್ತಾ ಇದ್ದಾರೆ. ವರ್ಷ ವರ್ಷನೇ ಹಂಗೆ ಕುಸ್ತಿ ಇಡ್ತಾರ, ಊಟ ಹಾಕ್ತಾರ, 3-4 ದಿವಸ ಊಟ ಹಾಕ್ತಾರ. ಇಲ್ಲಿ ಊರವರು ಎಲ್ಲರಿಗೆ ಎಲ್ಲ.
ನಮ್ಮ ತೆಲಿಗೆ ಗ್ರಾಮದ ಹೆಸರಂತ ಪೈಲ್ವಾನರಾಗಿರ್ತಕ್ಕಂಥ ಜೀವಪ್ಪ ಪೈಲ್ವಾನ್ರವರು ಎರಡು ಮಾತಾಡ್ತಾರೆ.
ಈ ಉರುಸಿನ ಸಂಬಂಧ ಏನೇ ಎಷ್ಟು ವರ್ಷ ಅಂದರೆ ಬಾಲ್ಯದಿಂದ ಅದನ್ನು ನೆಟ್ಕೊಂತ ಬಂದವೆ. ಬಾಲ್ಯದಿಂದ ನೆಟ್ಕೊಂತ ಬಂದ ಸುಮಾರು ಒಂದು 50 ವರ್ಷ ಆಗಿರ್ಬೋದು. ಜಾಸ್ತಿನ ಏನು ಬಂದ್ರೂ ಅದನ್ನು ಪೂರ ಸಂಪೂರ್ಣವಾಗಿ ಆತನ ಈಗ ಗುಡಿಗೆ ನೀರಿನ ಉದ್ಧಾರಕ್ಕಾಗಿ 1.5 ಕೋಟಿ ರೂಪಾಯಿ ಖರ್ಚು ಮಾಡೇವಿ. 1.5 ಕೋಟಿ ಖರ್ಚು ಮಾಡೇವಿ. ಅದು ಲೈಟು 80 ಲೈಟು ಉರಿತಾವು ದ್ವಾರ ಬಾಗ್ಲಾಗ. ಇಲ್ಲಿ ಬಾವಿ, ವ್ಯಾಯಾಮ ಶಾಲೆ ಇವಿಷ್ಟ್ರಾಗ 80 ಲೈಟ್ ಉರಿತಾವು. ಆಮೇಲೆ ಡೈಲಿ ಲೋಬಾನಾಥಗ ಎಣ್ಣೆಲ್ಲದ್ರೆ 24 ತಾಸು ದೀಪ ಉರಿತೈತಿ, 24 ತಾಸು ಲೋಬಾನ ಸಾಯಂಕಾಲ ಪೂರ ಸಂಪೂರ್ಣ ಆಗ್ತವೆ. ಅದು ಏನು ಬಂದ್ರೂ ಜವಾಬ್ದಾರಿ ಆ ಗುರುವಿನ ಆಟ. ಅದು ನಮ್ಮ ಹೆಸರಿನ ಮ್ಯಾಗ ಆತ ಏ ಜೀವಪ್ಪರವರಿಗೆ ಹಬ್ಬದ ಜಾತ್ರೆ, ಜೀವಪ್ಪರವರಿಗೆ ಜಾತ್ರೆ ಅಂತಂದು ಆತ ಆತ ಅದನ್ನೆಲ್ಲರಿಗೆ ಜನರೊಳಗೆ ಅಳವಡಿಸಿದಾರ, ದೇಣಿಗೆ ಕೊಟ್ಟಾರ.
ನಮ್ಮ ಕ್ಷೇತ್ರದ ಸಂಸದರಾಗಿರ್ತಕ್ಕಂಥ ಪ್ರಭಾ ಮಲ್ಲಿಕಾರ್ಜುನ ಅವರಾಗಲಿ
1 ಕೋಟಿ ರೂಪಾಯಿನ ಕಾಂಪೌಂಡಿಗೆ ಹಾಕ್ಯಾರ. ಕಾಂಪೌಂಡಿಗೆ ಹಾಕಿ ಕೊಟ್ಟಾರ ಹೆಸರು, ಅದೇನು ಬಂದಲ್ಲ ಅನುದಾನ. ಆಮೇಲೆ ದಾವಣಗೆರೆ ಮಲ್ಲಿಕಾರ್ಜುನ ಅವರು 10 ಲಕ್ಷ ರೂಪಾಯಿನ ದೇಣಿಗೆ ಅವರು ಹಾಕ್ಯಾರ. ಅದು ಮುಂದಿನ ಕ್ರಮ. ಮತ್ತು ಈಗ ನಾವು ಓಡಾಡಿ ಅದನ್ನು ಶ್ರಮಪಟ್ಟು ಅದನ್ನು ತರಬೇಕು.
ಅಂಜಿನಪ್ಪನವರು ತಮ್ಮ ಅನಿಸಿಕೆಗಳನ್ನು ಹೇಳಬೇಕಂತ ತಮ್ಮಲ್ಲಿ ಕೇಳ್ತೀನಿ.
ಏನಲ್ರಿ, ಉರ್ಸ್ ಮಾಡ್ತೇವೆ, ವರ್ಷಕ್ಕೊಂದ್ಸರಿ ಉರ್ಸ್ ಮಾಡ್ತೇವೆ. 3 ದಿನ ಕುಸ್ತಿ ಇರ್ತೈತಿ. ಬಂದಂಥ ಪೈಲ್ವಾನ್ರಿಗೆ 3 ದಿನ ಊಟನೂ ಇರ್ತೈತಿ. ಜಾತ್ರೆ ಮಾಡ್ಕೊಂಡು ಇರ್ತದೆ.
ಸಾಧು ಸಂತನರಲ್ಲಿ ಒಂದು ಹೆಚ್ಚಿನ ಸೇವೆಯನ್ನು ಸಲ್ಲಿಸ್ತಾ ತಮ್ಮ ಜೀವನವನ್ನೇ ಈ ಒಂದು ಸ್ವಾಮಿಗೆ ಮುಡುಪಾಗಿಟ್ಟು ತಾವು ಬಯಸಿದ ಕಾರ್ಯವು ನೆರವೇರಲಿ ಅಂತ ಪಣತೊಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ರೀತಿಯನ್ನು ಸಹಕಾರ ಕೊಡ್ತಾ ಶಿವಪ್ಪ ಸ್ವಾಮೀಜಿಯವರು ಮಾತಾಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಸರ್, ಒಂದು ನಿಮ್ಮದು ಒಂದು ಡೈಲಾಗ್ ಇರ್ತದಲ್ಲ, ಸಂತರ ಡೈಲಾಗ್, ಅದು ಹೇಳಿ ಆಮೇಲೆ ಮಾತಾಡಿ.
ಆಮೇಲೆ
ಹ್ಞೂ, ಸ್ವಲ್ಪ ಜೋರಾಗಿ ಮಾತಾಡಿ.
ಚಮನ್ ಶಾವಲಿ ಅಂತಃಕರುಣೆಯ ವೈಭವದ ಈಗ ನಾವು 36 ವರ್ಷ ಇಲ್ಲಿ ಜಾತ್ರೆ ಮಾಡಕತ್ತೇವಿ. ಮಹಾತ್ಮರ ಅಂತಃಕರುಣೆಯಿಂದ ಇಲ್ಲಿಗೆ ಬಂದದೀವಿ ನಾವು ನಾಡಿನಾಗ. ಹಿಂದೂ ಮುಸ್ಲಿಂ ಬಾಯ್ ಬಾಯ್ ವೈಭವದ ಚರಿತ್ರೆ ಇಲ್ಲಿ ನಡೆಯಕತ್ತದ. ಸಮರ್ಥ ವೈಭವದ ವ್ಯಕ್ತಿತ್ವದಿಂದ ಎಲ್ಲ ಗ್ರಾಮಸ್ಥರು ನಡೆಸಿಕೊಡ್ತಾರೆ. ಆ ಸದ್ಗುರುನಾಥನ ಅಂತಃಕರುಣೆಯಿಂದ ಇಲ್ಲಿ ನಿತ್ಯ ನಿತ್ಯವಾಗಿ ಜಗಿಜಗಿಸುವಂತೆ ಸದ್ಗುರುನಾಥಂದು ಬೆಳಕ ಕಂಗಳಿಸ್ತೈತಿ. ನಾವು ಇಲ್ಲಿ 36 ವರ್ಷ ಸತತವಾಗಿ ಇದ್ದು ಅನುಭವ ಮಾಡ್ಕೊತ ಬಂದೇವಿ. ಮತ್ತು ಕುಸ್ತಿಪಟಗಳು ಮತ್ತು ಉರುಸು ಗಂಧ ಏನೈತಲ್ಲ ಭಕ್ತವತ್ಸಲರ ವೈಭವದ ಇರಿವೆ ಸಾಲಿನಂತೆ ನಡೀತಿರ್ತದ. ಆ ಭಗವಂತನ ಆಶೀರ್ವಾದ ಅಂತಃಕರುಣೆ ಐತೆ. ಇಲ್ಲಿ ಏನೈತಲ್ಲ, ತಾನಾಗಿ ಬಂದ್ರ ದೇವನು ತನುಭಾವದ ಅಮೃತದ ಗುಣಗಳನ್ನೇ ಕೊಟ್ಟು ಬೇಡಿದ ಇಷ್ಟಾರ್ಥ ವೈಭವವನ್ನು ಇಟ್ಟು ಆ ಸದ್ಭಕ್ತರ ನಾಣ್ಣುಡಿಯ ನಡೆನುಡಿಗೆ ಬೇಡಿದಂಥ ಅಂತಃಕರುಣೆ ವೈಭವದ ಶಕ್ತಿಯನ್ನು ನೀಡಿ ಆರಾಧಿಸತಕ್ಕಂಥ ಶಮನ್ ಶಾವಲಿ ಮಹಾತ್ಮರ ಅಂತಃಕರುಣೆಯ ವೈಭವದ ನಾವು ಇವಾಗ 36 ವರ್ಷ ಆಯ್ತು ಜಾತ್ರೆ ಮಾಡಕತ್ತಿ. ಇದ ನಾಡಿಗೆ ಬಂದೀವಿ, ಇಲ್ಲೇ ಅದೀವಿ. ನಮ್ಮ ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕು ಇಂಗಳ ಬೀರೇಶ್ವರ ಕಲ್ಮಠದವರು. ನಮಗೆ ಇಲ್ಲೇ ನಮ್ಮ ಅನುಭವ ಇಲ್ಲೇ ದೊಡ್ಡ ದೊಡ್ಡವರು ಭಾಳ ಜನಗಳು, ಒಂದು ದೊಡ್ಡ ದೊಡ್ಡ ಮಹಾತ್ಮರು ಪೈಲ್ವಾನ್ರು ಅಂತಃಕರುಣೆಗಳೇ ಇದ್ದರು. ಮತ್ತು ಅವರೆಲ್ಲ ಮಾಯವಾದರೂ ಕೂಡ ಇವು ಮಹಾತ್ಮರು ಅದಾರ. ಇವಾಗ ಅವರು ಇದ್ದಾಗಲಿಂದನೂ ನಾವು ಇಲ್ಲೇ ಅದೀವಿ. ಏನೈತಲ್ಲ ಒಂದು ಕಳೆ ಕಳೆಯಾಗಿರ್ತಕ್ಕಂಥದ್ದು ಹಿಂದೂ ಮುಸ್ಲಿಂ ಬಾಯ್ ಬಾಯ್ ಅಂತಕ್ಕಂಥ ಒಂದು ವೈಭವದ ಅಣ್ಣ ತಮ್ಮರು ಅಂತಕ್ಕಂಥ ಆನಂದದ ವೈಭವದ ಸ್ವರೂಪದಿಂದ ಎಲ್ಲರೂ ಒಂದುಗೂಡಿಸಿ ಇದನ್ನು ಉರುಸು ನಡೆಸಿಕೊಡ್ತಾರೆ. ಆ ಜಗನ್ಮಾತ, ಆ ಜಗದೀಶ್ವರನ ಆಶೀರ್ವಾದ ಅಂತಃಕರುಣೆ. ಜಯ ಜಯ ವೈಭವಂ ಸುಜ್ಞಾನ.
ಅಲ್ಲ ಅವಂದ.
1,05,500 ಪೀರ್ ಜೀತಾ ಪೀರ್ ಪೈಗಂಬರ್ ಮೌದೀನ್ ಗಂಗಾಧರ್ ಶಾಮನ್ ಶಾವಲಿ ವಾಲಿ ಯಾವಲಿ ಮಹಾರಾಜ್ ಕಿ ಜೈ.
ಹಿಂದೂ ಮತ್ತು ಮುಸ್ಲಿಮರ ಬಾಂಧವ್ಯವನ್ನು ಒಗ್ಗೂಡಿಸ್ಕೊಂಡು ಈ ಶಿವೇಂದ್ರ ಸ್ವಾಮಿಗಳು ಸುಮಾರು 36 ವರ್ಷಗಳಿಂದ ಈ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇಲ್ಲಿ ಎಲ್ಲರೂ ಒಂದೇ, ನಾವೆಲ್ಲ ಕನ್ನಡಿಗರು, ನಾವೆಲ್ಲರೂ ಹಿಂದೂಗಳು, ಮುಸ್ಲಿಮರು ಅಂತ ಒಂದು ಭಾವನೆ ಇಲ್ಲದೆ ಎಲ್ಲರೂ ನಾವೆಲ್ಲ ಒಬ್ಬ ಮನುಷ್ಯರು, ಖಂಡಿತವಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ಇರಬೇಕು ಅಂತ ಒಂದು ಭಾರತದ ಒಂದು ಸಂಕಲ್ಪವನ್ನು ಎಲ್ಲರೂ ಪಣ ತೊಟ್ಟು ಈ ಒಂದು ತೆಲುಗು ಗ್ರಾಮಸ್ಥರು ನಡೆಸ್ಕೊಡ್ತಾ ಇದ್ದಾರೆ.
ಭಾವೈಕ್ಯತೆಯಿಂದ ನಡೀತದೆ ಇಲ್ಲಿ.
ತೆಲುಗು ಗ್ರಾಮಸ್ಥರ ಒಂದು ಮಾದರಿ ಪ್ರತಿಯೊಂದು ಗ್ರಾಮಕ್ಕೂ ಆಗಲಿ ಅಂತ ನಾವು ಸಹ ನಮ್ಮ ವಾಹಿನಿಯ ಮೂಲಕ ತಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೇವೆ.
ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ತೆಲಗಿ ಗ್ರಾಮದ ತೆಲಗಿ ಹೋಬಳಿ ಪ್ರತಿ ವರ್ಷ ಹಿಂದೂ ಮುಸ್ಲಿಂ ಬಾಂಧವರು ಒಡಗೂಡಿ ಪ್ರತಿ ವರ್ಷ ಬಹಳ ಭಯ ಭಕ್ತಿಯಿಂದ ಎಲ್ಲರೂ ಒಂದಾಗಿ ಈ ಊರ ಉರುಸನ್ನ ಆಚರಣೆ ಮಾಡ್ತಾ ಇದ್ದಾರೆ. ಅಣ್ಣ ತಮ್ಮ ಎಲ್ಲ ಮುಸ್ಲಿಂ ಹಿಂದೂ ಬಾಂಧವರು ಎಲ್ಲ ಒಡಗೂಡಿ ಅತ್ಯುತ್ತಮವಾಗಿ ನಮ್ಮ ಹಿರಿಯರು ಪೈಲ್ವಾನ್ ತೆಲಗಿ ಈಡಿಗರ ಜೀವಪ್ಪ ಮತ್ತು ಅವ್ರ ಸ್ನೇಹಿತರು ಮತ್ತು ಅವ್ರ ಶಿಷ್ಯರಿಂದ ಬಳಗ ಎಲ್ಲರೂ ಒಡಗೂಡಿ ಈ ಒಂದು ಅತ್ಯುತ್ತಮವಾದ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಅತಿ ವಿಜೃಂಭಣೆಯಿಂದ ಆ ಸ್ವಾಮಿ ಕೃಪೆಗೆ ಶ್ರೀ ಚಮನ್ ಶಾವಲಿಯ ಸ್ವಾಮಿ ಕೃಪೆಗೆ ಪಾತ್ರರಾಗಿ ಪ್ರತಿ ವರ್ಷ ಅತ್ಯಂತ ಭಕ್ತಿ ಭಾವದಿಂದ ವಿಜೃಂಭಣೆಯಿಂದ ಈ ಒಂದು ಉರುಸನ್ನ ಆಚರಣೆ ಮಾಡ್ಕೊಂಡು ಬಂದಿರ್ತಾರೆ. ಸುತ್ತಮುತ್ತಲಿನ ಕುಸ್ತಿಪಟುಗಳು, ಆಮೇಲೆ ಡಿಸ್ಟಿಕ್ ವೈಸ್ ದೂರ ದೂರಿಂದ ಬಂದಿರತಕ್ಕಂಥ ಕುಸ್ತಿ ಪೈಲ್ವಾನರು ಪ್ರತಿ ವರ್ಷ ಇಲ್ಲಿ ಬಂದು ಕುಸ್ತಿ ಆಟಾಡ 3 ದಿನ ಕುಸ್ತಿಗಳನ್ನ ಊರಿನ ಪ್ರಮುಖರು, ಈ ಗ್ರಾಮದ ಪೈಲ್ವಾನರು, ಜಿಯಪ್ಪನವರ ಶಿಷ್ಯಂದಿರು ಇಲ್ಲಿ ಅತ್ಯುತ್ತಮವಾದ ಕುಸ್ತಿಯನ್ನ 3 ದಿವಸ ನೆರವೇರಿಸ್ಕೊಡ್ತಾರೆ. 3 ದಿವಸನೂ ಅವ್ರಿಗೆ ಪ್ರಸಾದದ ವ್ಯವಸ್ಥೆ ಇರ್ತದೆ.
ಮತ್ತು ಗೆದ್ದಂಥ ಪೈಲ್ವಾನರಿಗೆ ಮೊದಲನೇ ಬಹುಮಾನ, ಎರಡನೇ ಬಹುಮಾನ ಮತ್ತು ಉಡುಗೊರೆಯಾಗಿ ಸಹಿತ ಅವರಿಗೆ ದುಡ್ಡಿನ ವ್ಯವಸ್ಥೆ ಮಾಡಿ ಕೊನೆಯ ದಿವಸ ಆ ಪಡ್ಚಿಪಡಿ ಪೈಲ್ವಾನ್ ಗೆದ್ದಿರ್ತಾರಲ್ಲ, ಅವ್ರಿಗೆ ಗದಿಯನ್ನ ಬಹುಮಾನವಾಗಿ ಕೊಟ್ಟಿರ್ತಾರೆ.